ಶ್ರೀರಾಮಚಂದ್ರನ ಆದರ್ಶ ಗುಣಗಳನ್ನ ನಮ್ಮ ನಿತ್ಯ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು ಎಂದು ಚಳ್ಳಕೆರೆ ನಗರದ ಆಧ್ಯಾತ್ಮಿಕ ಚಿಂತಕರು ಮತ್ತು ಖ್ಯಾತ ಜ್ಯೋತಿಷಿಗಳಾದ ಶ್ರೀ ಅನಂತರಾಮ್ ಗೌತಮ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ನಗರದ ನಾಯಕನಹಟ್ಟಿ ರಸ್ತೆಯಲ್ಲಿ ಇರುವ ಶ್ರೀ ಕರೇಕೆಲ್ ಆಂಜನೇಯ ಸ್ವಾಮಿಯ ಸನ್ನಿಧಿಯಲ್ಲಿ ಶ್ರೀರಾಮನವಮಿ ಅಂಗವಾಗಿ ಆಯೋಜಿಸಿದ್ದ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀರಾಮನ ಗುಣವಿಶೇಷಗಳ ಬಗ್ಗೆ ಮಾತನಾಡಿದರು. ಶ್ರೀರಾಮನವಮಿಯ ಪ್ರಯುಕ್ತ ನಗರದ ಶ್ರೀ ಬ್ರಹ್ಮ ಚೈತನ್ಯ ಮಂದಿರದ ಸದ್ಭಕ್ತ ಮಂಡಳಿಯಿಂದ ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಈ ಭಜನಾ ಕಾರ್ಯಕ್ರಮದಲ್ಲಿ ವೇದ ವಿದ್ವಾಂಸ ನಾಗಶಯನ ಗೌತಮ್, ರವೀಂದ್ರನಾಥ ಪ್ರಕಾಶ್, ಸುಮನ, ಶ್ರೀಮತಿ ಮಾಣಿಕ್ಯ ಸತ್ಯನಾರಾಯಣ, ಶೈಲಜಾ, ಹೇಮಂತ್ ಗೌತಮ್, ಶಕುಂತಲಾ, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು.
ಬಲ ಬುದ್ಧಿ ವಿದ್ಯಾ ದೇವು ಮೋಹಿ ಹರಹು ಕಲೇಶ ವಿಕಾರ. ಜಯ ಹನುಮಾನ್ ಜ್ಞಾನ ಗುಣ ಸಾಗರ, ಜಯ ಕಪೀಶ ತಿಹು ಲೋಕ ಉಜಾಗರ.
ರಾಮದೂತ ಅಂಜನಿ ಕಾಂಚನ ಕುಂಡಲ ಕುಂಚಿತ ಕೇಶ
ಸೂಕ್ಷ್ಮ ರೂಪ ಧರಿ ಸಿಯಹಿ ದಿಖಾವಾ, ಬಿಕಟ ರೂಪ ಧರಿ ಲಂಕ ಜರಾವಾ.
ಭೀಮ ರೂಪಧರಿ ರಾಮಚಂದ್ರ ಕೆ ಕಾಜ ಸವಾರೆ.
लाय संजीवन लखन जियाए, श्री रघुबीर हर्षि उर लाए।
रघुपति कीन्ही बहुत बड़ाई, तुम मम प्रिय भरतहि सम भाई।
सहस बदन तुमरो यश जम कुबेर दिगपाल जहाते, कवि कोविद कहि सकै कहाते।
तुम उपकार सुग्रीवहि कीन्हा, राम मिलाय राजपद दीन्हा।
तुमरो मन आपन तेज संहारो आपै, तीनों लोक हांकते कांपै।
को डरना।
बीरा जपत निरंतर हनुमत बीरा।
संकट ते हनुमान छुड़ावै, मनोरथ जो कोई लावै, सोई अमित जीवन फल पावै।
चारों युग परताप तुम्हारा है प्रसिद्ध जगत उजियारा।
उजियारा। साधु संत के तुम रखवारे, असुर निकंदन राम दुलारे।
अष्ट सिद्धि नवनिधि के
अमर रसायन तुम्हारे पासा, सदा राहो रघुपति के दासा।
तुम्हारे भजन राम को पावै, जन्म जन्म के दुख बिसरावै।
राम को पाप जन्म जन्म के दुख बिसावै। अंत काल रघुवर पुर जाही, जन्म जन्म हरि भक्त कहाई।
और देवता चित्त न धरई, हनुमत सेई सर्व सुख।
चित्तन धरे।
ಅವಲಂಬ ಪ್ರಪುಣ್ಯಾವಲಂಬ ಸದಾಸ್ಯೇಂದು ಬಿಂಬ ಸದಾನೋಷ್ಠ ಬಿಂಬ ಭಜೆ ಶಾರದಾಂಬ ಅಜಸಂ ಮದಂ. ಓಂ ಸ್ವಸ್ತಿ.
ವಿದೇಶಗಳಲ್ಲಿ, ಅಮೆರಿಕದಂತಹ ಅತ್ಯಂತ ಮುಂದುವರೆದ ದೇಶಗಳಲ್ಲಿ ಎಲ್ಲ ಅವತಾರಗಳಿಗಿಂತ ಹೆಚ್ಚಿನ ವಿಶೇಷತೆ ಈ ರಾಮಾವತಾರಕ್ಕೆ. ಕಾರಣ ಏನು? ಪ್ರಾಮಾಣಿಕತೆ, ಸತ್ಯಸಂಧತೆ ಇವೆಲ್ಲ ನಶಿಸಿ ಹೋಗ್ತಾ ಇರುವಂತಹ ಕಾಲದಲ್ಲಿ ಶ್ರೀರಾಮನಲ್ಲಿ ಅಡಗಿದಂತಹ ಈ ಎಲ್ಲ ಗುಣಗಳ ವಿಶೇಷತೆಯನ್ನ ನಾವು ಸ್ಮರಿಸಬೇಕಾಗಿರುವಂತಹದ್ದು ಈ ದಿನದ ವಿಶೇಷತೆ ಅಂತ ನನಗನ್ಸುತ್ತೆ. ನಮ್ಮಲ್ಲಿ ಈ ಗುಣಗಳೆಲ್ಲ ನಶಿಸಿ ಹೋಗ್ತಾ ಇದ್ರು ಕೂಡ ಪ್ರಪಂಚಾದ್ಯಂತ ಈ ಗುಣಗಳು ಕಡಿಮೆ ಆಗ್ತಾ ಇದೆ. ಸತ್ಯಸಂಧತೆ ಆಗ್ಲಿ, ಪ್ರಾಮಾಣಿಕತೆ ಆಗ್ಲಿ, ಧರ್ಮನಿಷ್ಠೆ ಆಗ್ಲಿ ಎಲ್ಲ ಕಡಿಮೆ ಆಗ್ತಾ ಇರೋದು ಗೊತ್ತಾಗ್ತಾ ಇದೆ ಎಲ್ರಿಗೂ, ನಿಮಗೂ ನಮ್ಗೆ ಎಲ್ರಿಗೂ ಗೊತ್ತಾಗ್ತಾ ಇದೆ. ಆದ್ರೆ ಶ್ರೀರಾಮನಲ್ಲಿ ಇವೆಲ್ಲ ಗುಣಗಳು ಮನೆ ಮಾಡಿಕೊಂಡಿವೆ. ಆದ್ದರಿಂದ ಶ್ರೀರಾಮನನ್ನಾದರೂ ನಾವು ನೆನಪಿಸಿಕೊಳ್ಳೋಣ, ಶ್ರೀರಾಮನನ್ನ ಆರಾಧಿಸೋಣ. ಈ ಒಂದು ದಿನನಾದರೂ ಶ್ರೀರಾಮನನ್ನ ಮನಸಾರೆ ಧ್ಯಾನಿಸೋಣ ಅನ್ನುವಂತ ಒಂದು ಭಾವನೆ ನಮ್ಮ ದೇಶದಷ್ಟೇ ಅಲ್ಲದೆ ವಿದೇಶಗಳಲ್ಲೂ ಕೂಡ ಈ ವಿಷಯ ಹರಡ್ತಾ ಇದೆ. ಆದ್ದರಿಂದ ಶ್ರೀರಾಮನಲ್ಲಿರ್ತಕ್ಕಂಥ ಈ ವಿಶೇಷ ಗುಣಗಳನ್ನ ನಾವು ಸಾಧ್ಯವಾದಷ್ಟು ಅಳವಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಅಂತ ಸಂಕೀರ್ತನಾ ವಿಧಾನ ಇದೆ, ಇವೆಲ್ಲವೂ ಕೂಡ ಇವೆ. ಇವೆಲ್ಲವನ್ನೂ ಕೂಡ ನಮ್ಗೆಲ್ಲ ಇದ್ದೀವಿ, ಆದ್ರೆ ಸ್ವಲ್ಪ ತಪ್ಪುತ್ತಾ ಇದ್ದೀವಿ. ಯಾಕೆಂತಂದ್ರೆ ಈ ಧ್ಯಾನ, ಜಪ, ತಪ ಇವೆಲ್ಲವೂ ಕೂಡ ಹೆಚ್ಚು ಹೆಚ್ಚಾಗಿ ಅಲಂಕಾರಿಕವಾಗಿ ನಡೀತಾ ಇದೆ, ದೊಡ್ಡ ದೊಡ್ಡ ಕ್ಷೇತ್ರಗಳಿಂದ ಹಿಡಿದು.